ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಬೀದರ್ ಮತ್ತು ಬೀದರ್ ಜಿಲ್ಲಾ ವಿಶ್ವಕರ್ಮ ಸಮಾಜ ಸಮಿತಿ ಬೀದರ್ ಇವರ ಸಂಯುಕ್ತಾಶ್ರಯದಲ್ಲಿ ಭಗವಾನ್ ಶ್ರೀ ವಿಶ್ವಕರ್ಮ ಮಹಾಪೂಜಾ ಜಯಂತ್ಯೋತ್ಸವ ಕಾರ್ಯಕ್ರಮ ಬಹಳ ಅದ್ದೂರಿ, ಅರ್ಥಪೂರ್ಣವಾಗಿ ಬೀದರ್ನ ಜಿಲ್ಲಾ ರಂಗಮಂದಿರದಲ್ಲಿ ಹಮ್ಮಿಕೊಳ್ಳಲಾಯಿತು. ಕಾರ್ಯಕ್ರಮವನ್ನು ಹೆಚ್ಚುವರಿ ಜಿಲ್ಲಾಧಿಕಾರಿ ಶಿವಾನಂದ ಕರಾಳೆ ಅವರು ಉದ್ಘಾಟನೆ ಮಾಡಿದರು. ಈ ಕಾರ್ಯಕ್ರಮ ಉದ್ದೇಶಿಸಿ ದಿವ್ಯ ಸಾನ್ನಿಧ್ಯ ವಹಿಸಿರುವ ಶ್ರೀ ಕುಮಾರ ಮಹಾಸ್ವಾಮಿಗಳು, ವಿಶ್ವಕರ್ಮ ಏಕದಂಡಗಿ ಮೂಲಮಠ ಯಾದಗಿರಿ ಕಲಬುರಗಿಯವರು ಮಾತನಾಡಿ, ಮಹೇಶ್ ಪಾಂಚಾಳ್ ನೇತೃತ್ವದ ಪದಾಧಿಕಾರಿಗಳು ಸೇರಿಕೊಂಡು ಮಾಡಿದ ವಿಶ್ವಕರ್ಮ ಜಯಂತ್ಯೋತ್ಸವ ಕಾರ್ಯಕ್ರಮ ಒಳ್ಳೆಯ ಕಾರ್ಯಕ್ರಮವಾಗಿದೆ. ಜಯಂತಿ ಎನ್ನುವಂಥದ್ದು ನಿಮಿತ್ತವಾದರೂ ಎಲ್ಲರೂ ಒಂದೆಡೆ ಸೇರುವುದು, ಸಂಘಟಿತರಾಗುವುದೇ ಕಾರ್ಯಕ್ರಮದ ಮೂಲ ಉದ್ದೇಶವಾಗಿದೆ. ಇಂತಹ ಸಂಘಟನೆಯನ್ನ ಬೀದರ್ನಲ್ಲಿ ನೋಡಿದ್ದೇವೆ. ಬೀದರ್ ಜಿಲ್ಲೆ ಸಂಘಟನೆ ಬಲ ತೋರಿಸುವಲ್ಲಿ ಬೇರೆ ಜಿಲ್ಲೆಗೆ ಮಾದರಿಯಾಗಲಿದೆ ಎಂದು ತಿಳಿಸಿದರು. ಬರೀ ಅಷ್ಟೇ ಅಲ್ಲದೆ ಎಲ್ಲಾ ಪಂಚಕರ್ಮಿಗಳು, ಅಂದ್ರೆ ಅವರಿವರೆನ್ನದೆ ಎಲ್ಲಾ ಪಂಚಕರ್ಮಿಗಳು ಒಂದೆಡೆ ಸೇರಿ ಒಳ್ಳೆಯ ಸಂದೇಶ ಸಾರಿದ್ದು, ವಿಶ್ವಕರ್ಮ ಸಮುದಾಯ ಶೈಕ್ಷಣಿಕ, ಆರ್ಥಿಕ, ಸಾಮಾಜಿಕವಾಗಿ ಅಭಿವೃದ್ಧಿ ಹೊಂದಲಿ ಎಂದು ಈ ಮೂಲಕ ಮಾತನಾಡಿ ತಿಳಿಸಿದರು. ಇದೇ ವೇಳೆ ಯುವ ಮುಖಂಡರಾದ ತರುಣ್ ಸೂರ್ಯಕಾಂತ್ ನಾಗಮಾರಪಳ್ಳಿ ಅವರು ಮಾತನಾಡಿ, ಭಗವಾನ್ ವಿಶ್ವಕರ್ಮ ಅವರು ದೈವ ಶಿಲ್ಪಿಗಳು. ಇವತ್ತು ಜಗತ್ತು ಅಭಿವೃದ್ಧಿ ಪಥದತ್ತ ಸಾಗ್ತಾ ಇದೆ ಅಂದ್ರೆ ಅದರಲ್ಲಿ ವಿಶ್ವಕರ್ಮ ಸಮುದಾಯದವರ ಸೇವೆ ಕೂಡ ಬಹಳಷ್ಟಿದೆ ಎಂದು ತಿಳಿಸಿದರು. ಜನರಿಗೆ ಬೇಕಾಗುವ ಕಿಟಕಿ, ಬಾಗಿಲು, ದೇವರ ಮೂರ್ತಿಗಳನ್ನು ಮಾಡುವ ಕಲೆ ವಿಶ್ವಕರ್ಮ ಸಮುದಾಯದವರಲ್ಲಿದೆ. ನಾಗರಿಕತೆ ಇಷ್ಟೊಂದು ದೊಡ್ಡದಾಗಿದೆ, ಶ್ರೀಮಂತವಾಗಿದೆ ಅಂದ್ರೆ ಅದಕ್ಕೆ ವಿಶ್ವಕರ್ಮರ ಕೊಡುಗೆ ದೊಡ್ಡದಿದೆ ಎಂದು ತಿಳಿಸಿದರು. ಈ ಕಾರ್ಯಕ್ರಮದಲ್ಲಿ ಚಿತ್ರಕಲೆ, ರಂಗೋಲಿ ಸ್ಪರ್ಧೆಯಲ್ಲಿ ವಿಜಯಿಸಿದವರಿಗೆ, ವಿಶ್ವಕರ್ಮ ಸಮುದಾಯದ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ, ಸಮುದಾಯದ ಏಳ್ಗೆಗಾಗಿ ಶ್ರಮಿಸಿದವರಿಗೆ, ಸಮಾಜಕ್ಕೆ ಉತ್ತಮ ಕೊಡುಗೆ ನೀಡಿದವರಿಗೆ, ಸಾಧಕರಿಗೆ, ಕಾರ್ಯಕ್ರಮ ಯಶಸ್ವಿಗೆ ಅಳಿಲು ಸೇವೆ ನೀಡಿದವರಿಗೆ, ಹಿರಿಯರಿಂದ ಹಿಡಿದು ಕಿರಿಯರವರೆಗೂ ವಿಶ್ವಕರ್ಮ ಸಮಾಜ ಸಮಿತಿ ವತಿಯಿಂದ ಸಮಾಜದ ಗಣ್ಯರು, ಹಿರಿಯರ ಸಮ್ಮುಖದಲ್ಲಿ ಸನ್ಮಾನಿಸಿ ಗೌರವಿಸಲಾಯಿತು. ಕಾರ್ಯಕ್ರಮ ಉದ್ದೇಶಿಸಿ ಅಧ್ಯಕ್ಷರಾಗಿರುವ ಮಹೇಶ್ ಪಾಂಚಾಳ್ ಅವರು ಹಾಗೂ ವಿಶ್ವಕರ್ಮ ಪ್ರಧಾನ ಕಾರ್ಯದರ್ಶಿ ವಿಶ್ವಕರ್ಮ ಶಿವಾನಂದ್ ಎಸ್ ಅವರು ಕೂಡ ಮಾತನಾಡಿದರು. ಈ ಸಂದರ್ಭದಲ್ಲಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಹಾಯಕ ನಿರ್ದೇಶಕ ಸಿದ್ದರಾಮ ಶಿಂದೆ, ಶ್ರೀನಿವಾಸ್ ಮಹಾರಾಜ್, ವಿಶ್ವಕರ್ಮ ಸಮಾಜದ ಮುಖಂಡರಾದ ಮಹೇಶ್ ಪಾಂಚಾಳ್, ಭೀಮ್ಶಾ ಪಾಂಚಾಳ್, ಪ್ರಭಾಕರ್ ಶಾಸ್ತ್ರಿ, ನಾರಾಯಣ ವಿಶ್ವಕರ್ಮ, ಪಾಂಡುರಂಗ ವಿಶ್ವಕರ್ಮ, ವಿಶ್ವಕರ್ಮ ಶಿವಾನಂದ ಎಸ್, ಶಾಮರಾವ್ ವಿಶ್ವಕರ್ಮ, ಶ್ರೀನಿವಾಸ್ ಪಾಂಚಾಳ್ ಅವರು ಸೇರಿದಂತೆ ಇನ್ನಿತರರು ಇದ್ದರು. ಕಡ್ಯಾಳ ಅಲ್ಲಮಪ್ರಭು ಬಿಎಡ್ ಕಾಲೇಜಿನ ಉಪ ಪ್ರಾಂಶುಪಾಲ ಮಾಣಿಕ್ರಾವ್ ಬಿ ಪಾಂಚಾಳ್ ಅತಿಥಿ ಉಪನ್ಯಾಸ ನೀಡಿದರು.
ಏನ್ ಪ್ರತಿಯೊಬ್ರು ಕೂತ್ಕೊಂಡಿದ್ದೀರಿ ಇಷ್ಟು ಪ್ರೀತಿಯಿಂದ. ಇಷ್ಟು ಲೇಟ್ ಆದ್ರೂ ಕೂಡ ನನಗಂತ ಇದ್ರು ಅಧ್ಯಕ್ಷರು, 2 ಗಂಟೆ ಆಗಬೇಕಿನ ಕಾರ್ಯಕ್ರಮ 4 ಗಂಟೆ ಆಗಿದೆ. ಆ ಮಳೆ ಅಷ್ಟು ಬಂದರೂ ಕೂಡ ನೀವೇನ್ ನಿಂತಿ ನಮ್ಮ ಸಮಾಜದ ಬಗ್ಗೆ ಇದೆ, ನಮ್ಮ ಸಮಾಜದ ಏನೇನು ಕಾರ್ಯಗಳಿವೆ ನಾವೆಲ್ಲ ಒಗ್ಗಟ್ಟು ತೋರಿಸ್ತಾ ಇದ್ದೀರ. ತಮ್ಮೆಲ್ಲರಿಗೂ ಕೃತಜ್ಞತೆಗಳನ್ನು ಸಲ್ಲಿಸಕ್ಕೆ ಬಯಸ್ತಾ ಇದ್ದೇನೆ.
ಭಗವಾನ್ ಶ್ರೀ ವಿಶ್ವಕರ್ಮ ಅವ್ರ ಬಗ್ಗೆ ಎಷ್ಟು ಹೇಳಿದ್ರು ಕಡಿಮೆ ಇದೆ. ಅವತ್ತು ದೈವ ಶಿಲ್ಪಿಗಳು, ಅದು ಅಲ್ಲದೆ ತಾಂತ್ರಿಕವಾಗಿ ಏನೇ ಇವತ್ತು ಏನ್ ಮೂರ್ತಿಗಳಾಗಿರ್ಬೋದು, ಏನೇ ನೋಡ್ಬೋದು ತಾವೆಲ್ಲ ಈ ಡೋರ್ ಈ ಕೂತಿರೋ ಆಡಿಟೋರಿಯಂ ಅಲ್ಲಿ ಕೂಡ ಏನೇ ಡೋರ್ ಮೇಲೆ ಕಾರ್ವಿಂಗ್ಸ್ ಆಗಿರ್ಬೋದು, ಸ್ಟೆಪ್ಸ್ ಆಗಿರ್ಬೋದು, ಎಲ್ಲ ಪ್ರತಿಯೊಂದರಲ್ಲೂ ವಿಶ್ವಕರ್ಮನ ಛಾಪ್ ಇದೆ. ಯಾವುದೇ ಮನೆಗೆ ಹೋದ್ರೂ ಕೂಡ ವಿಶ್ವಕರ್ಮ ಅವರ ಮನೆಯಲ್ಲಿದೆ ಅಂತ ಹೇಳುತ್ತೆ ಬಯಸ್ತಾ ಇದ್ದೇನೆ. ತಮ್ಮೆಲ್ಲರಿಗೂ ಗೊತ್ತಿದ್ದಂಗೆ ವಿಶ್ವಕರ್ಮ ಸಮಾಜಕ್ಕೆ ಬೀದರ್ ಜಿಲ್ಲೆಯಲ್ಲಿ ಯಾರಾದ್ರೂ ನಿಂತಿ ಈಗೆಲ್ಲ ಸುಮಾರು 30 ವರ್ಷಗಳಿಂದ ನಿಂತು ಯಾರಾದ್ರೂ ಏಕೈಕ ವ್ಯಕ್ತಿ ಇದ್ರೆ ಅದೇ ಸನ್ಮಾನ್ಯ ಶ್ರೀ ಸೂರ್ಯಕಾಂತ್ ನಾಗಮಾರಪಳ್ಳಿ ಅಂತ ಬಯಸ್ತಾ ಇದ್ದೇನೆ. ನಮ್ಮ ಸರ್ಕಾರ ಬಿಜೆಪಿ ಸರ್ಕಾರ ಇದ್ದಾಗ ನಮ್ಮ ತಂದೆಯವರ ನೇತೃತ್ವದಲ್ಲಿ ಹಾಗೂ ಮಾನನೀಯ ಮಹೇಶ್ ಪಾಂಚಾಳರ ನೇತೃತ್ವದಲ್ಲಿ ಅದೇ ಮೌನೇಶ್ವರ ದೇವಸ್ಥಾನಕ್ಕೆ 2 ಕೋಟಿ ರೂಪಾಯಿ ಫಂಡ್ ಅನ್ನು ಕೊಟ್ಟಿದ್ದೀವಿ ಅಂತ ಹೇಳಕ್ಕೆ ಬಯಸ್ತಾ ಇದ್ದೀವಿ ನಾವು. ನನಗೆ ಅನುವು ಮಾಡಿಕೊಂಡು ಏನ್ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳುತ್ತೇನೆ. ಹಾಗೆ ನನ್ನ ಲಾಸ್ಟ್ ಇಯರ್ ನಮ್ಮ ಕಾರ್ಪೆಂಟರ್ ಯೂನಿಯನ್ ಅಂತ ನಮ್ಮ ಸುರೇಶ್ ಕಂಜಿ ಅವರು ಬಾಲ್ಕಿ ಅವ್ರು ಮಾಡಿದ್ರು. ಬಹಳ ಖುಷಿಯ ಸಂದರ್ಭ. ಅವ್ರು ಯಾಕೆ ಮಾಡಿದ್ದಾರೆ, ಪ್ರತಿಯೊಬ್ರು ತಾವೆಲ್ಲರೂ ಅದ್ರಲ್ಲಿ ಮೆಂಬರ್ಶಿಪ್ ಆಗಬೇಕು, ಪ್ರತಿಯೊಬ್ಬ ಕಾರ್ಪೆಂಟರಿಗೆ ಅಷ್ಟೇ ಸರಿ ಸಾಮಾನ್ಯವಾಗಿ ಕೆಲಸ ಸಿಗ್ಬೇಕು. ಹೊರಗಿನ ಬಂದು ಏನ್ ಬಿಹಾರಿಂದ ರಾಜಸ್ಥಾನದಿಂದ ಬರ್ತಾ ಇದ್ದಾರೆ, ಅವ್ರು ಬಂದು ನಿಮ್ ಕೆಲಸಗಳು ತಗೊಂತಾ ಇದ್ದಾರೆ, ಅದು ಆಗ್ಬಾರ್ದು. ನಮ್ಮ ಬೀದರ್ ಮನುಷ್ಯ ಕೆಲಸ ಸಿಗ್ಬೇಕೇನೋ ಕಾರ್ಯ ಮಾಡಿದರೆ ಅಂತ ನಮ್ಮ ಯುವಕರಿಗೆ ನಾವೆಲ್ಲ ಸಪೋರ್ಟ್ ಮಾಡಿ ಮುಂದೋಗೋಣ. ವಿಶ್ವಕರ್ಮ ಸಮಾಜಕ್ಕೆ ಜಯವಾಗ್ಲಿ ಅಂತ ನಾನು ಎರಡು ಮಾತು ಮುಗಿಸ್ತೀನಿ. ಧನ್ಯವಾದಗಳು.
ವಿಶ್ವದಲ್ಲಿ ಭಗವಾನ್ ವಿಶ್ವಕರ್ಮ ಜಯಂತಿ ಉತ್ಸವ ಬಹಳ ವಿಜೃಂಭಣೆಯಿಂದ ನಡೀತಾ ಬಂದಿದೆ. ಇವತ್ತಿನ ದಿವಸ ಸುಮಾರು ಬೆಳಗ್ಗೆಯಿಂದ 7:30ಕ್ಕೆ ಚಿಟಗುಪ್ಪ ತಾಲೂಕು ಪಂಚಾಯತ್ ಕಚೇರಿಯಲ್ಲಿ, ತಹಸೀಲ್ ಕಚೇರಿಯಲ್ಲಿ ಮತ್ತು 9 ಗಂಟೆಗೆ ಹುಮನಾಬಾದ್ ತಹಸೀಲ್ ಕಚೇರಿಯಲ್ಲಿ, 11 ಗಂಟೆಗೆ ಬಸವ ಕಲ್ಯಾಣ ದೇವಸ್ಥಾನದಲ್ಲಿ ಮತ್ತು ಈಗ ನಿಮ್ಮಲ್ಲಿಗೆ ಈ 4ನೇ ಜಯಂತಿ ಉತ್ಸವವನ್ನು ನಾನು ಸಾನ್ನಿಧ್ಯ ವಹಿಸಿಕೊಳ್ತಾ ಇದ್ದೀನಿ. ಇಲ್ಲಿ ಬಹಳ ಮಹತ್ವವಾಗಿರ್ತಕ್ಕಂಥದ್ದು ಎಲ್ಲರನ್ನೂ ಒಗ್ಗಟ್ಟಾಗಿ ಕೂಡಿಸ್ತಕ್ಕಂಥ, ಎಲ್ಲರೂ ಒಂದೇ ವೇದಿಕೆ ಮೇಲೆ ಕೂಡಿಸ್ತಕ್ಕಂಥ ಒಂದು ಸಾಧನೆ ಅದು ಬಹಳ ಸುಲಭ ಅಲ್ಲ ಅದು. ಯಾಕಂದ್ರೆ ನಮ್ಮ ಮನೆ ಪರಿವಾರದವ್ರನ್ನ ಕೂಡಿಸ್ಬೇಕಾದ್ರೆ ಒಬ್ಬರಿಗೆ ಕರೆದ್ರೆ ಒಬ್ಬರು ಹೋಗಿಬಿಡ್ತಾರೆ. ಆದರೆ ಜಿಲ್ಲಾ ಮಟ್ಟದಲ್ಲಿ ಇವತ್ತಿನ ದಿವಸ ಎಲ್ಲ ತಾಲೂಕಾದ್ಯಂತ ಹಳ್ಳಿಯಲ್ಲಿ ಬಂದಿರತಕ್ಕಂಥ, ಗ್ರಾಮದಿಂದ ಬಂದಿರತಕ್ಕಂಥ ಆಯಾ ತಾಲೂಕಾ ಅಧ್ಯಕ್ಷರು, ಪದಾಧಿಕಾರಿಗಳನ್ನ ಸುತ್ತುವರೆದುಕೊಂಡು ಎಲ್ಲರೂ ಒಂದೇ ವೇದಿಕೆ ಮೇಲೆ ಕುಳಿಸ್ತಕ್ಕಂಥ ಒಂದು ಸಾಧನೆ ನೋಡ್ಬೇಕಾದ್ರೆ ಅದಕ್ಕೆ ರೂವಾರಿಯಾಗಿರ್ತಕ್ಕಂಥ ನಮ್ಮ ಮಹೇಶ್ ಪಾಂಚಾಳ್ ಅವರು. ಅವರ ಉಂಡು ಹೆಂಗ ಅಂತಂದ್ರೆ ಸುಖ ದುಃಖದಲ್ಲಿ ಹಂಚಿಕೊಳ್ತಾರೆ. ಬರೇ ಸುಖದಲ್ಲಿ ಅಷ್ಟೇ ಅಲ್ಲ, ದುಃಖದಲ್ಲಿ ಸಹಿತ ಏನಾದರೂ ಸಹಿತ ಅಪಘಾತ ಆದರೂ ಸಹಿತ ಅಲ್ಲಿ ಅವರು ಇರ್ತಾರೆ. ಸಂಪೂರ್ಣವಾಗಿ ಅವ್ರನ್ನ ಪೂರ್ಣ ಸಮಯ ಅವರಿಗೆ ಸಹಾಯವನ್ನು ಕೊಟ್ಟು ಮತ್ತು ಎಲ್ಲ ಮಂಗಲ ಕಾರ್ಯಗಳು ಅಷ್ಟೇ ಅಲ್ಲದೆ ಎಲ್ಲಿದ್ದರೂ ಸಹಿತ ಕಿವಿಯಲ್ಲಿ ಬಿದ್ದ ಕೂಡಲೇ ಅವ್ರು ಫೋನ್ ಮಾಡಬೇಕು, ಅವ್ರ ಹೆಸರು ಹಾಕ್ಬೇಕಂತ ಇಲ್ಲ. ಅಂತ ಒಂದು ಟೀಮ್ ಇವತ್ತ ಈ ಒಂದು ವೇದಿಕೆ ಮೇಲೆ ಎಲ್ಲರನ್ನು ಒಗ್ಗಟ್ಟು ಮಾಡ್ತಕ್ಕಂಥ ನೋಡಿದಾಗ ನಮ್ಮ ಅಪರ ಜಿಲ್ಲಾಧಿಕಾರಿ ಬಹಳ ಮೆಚ್ಚುಗೆ ವ್ಯಕ್ತಪಡಿಸಿದರು. ಸಾಕಷ್ಟು ಜಿಲ್ಲಾಡಳಿತ ಜಯಂತಿ ಮಾಡ್ತೀವಿ, ಆದ್ರೆ ವಿಶ್ವಕರ್ಮ ಜಯಂತಿ ದಿವಸ ಜಾಗನೇ ಸಾಲಂದ್ರೆ ಅಂತ ಹೇಳ್ತಾರೆ. ಅಂದ್ರೆ ಒಗ್ಗಟ್ಟು ಮಾತ್ರ. ಯಾಕಂತಂದ್ರೆ ನಮ್ಮ ವಿಶ್ವಕರ್ಮ ಸಮಾಜ ಹೆಂಗಂತಂದ್ರೆ ಬಹಳ ಸ್ವಾಭಿಮಾನ ಆಗಿರ್ತಕ್ಕಂಥದ್ದು. ಇವತ್ತು ನೀವೆಲ್ಲೇ ವಿಶ್ವದಲ್ಲಿ ನೋಡ್ರಿ, ಯಾವತ್ತು ವಿಶ್ವಕರ್ಮರು ಭಿಕ್ಷುಕರು ಅಲ್ಲ, ಭಿಕ್ಷೆ ಮಾಡಿರ್ತಕ್ಕಂಥ ವ್ಯಕ್ತಿಗಳು. ಆದ್ರೆ ಭಿಕ್ಷುಕರ ಎಲ್ಲೆಲ್ಲಿ ಇಡೀ ವಿಶ್ವದಲ್ಲಿ ನೋಡ್ರಿ ನೀವು, ಭಿಕ್ಷುಕರು ವಿಶ್ವಕರ್ಮ ಆರೇನು ಅಂತ ಕೇಳ್ರಿ, ಎಲ್ಲೆಲ್ಲಿ ಇಲ್ಲ. ಆ ಭಿಕ್ಷನೆ ಆಗ್ತಕ್ಕಂಥ ವಿಶ್ವಕರ್ಮರು ಎಲ್ಲ ಜಾತಿ ಮತ ಪಂಥ ಅಲ್ಲದೆ ಹಿಂದೂ ಮುಸ್ಲಿಂ ಸಿಖ್ ಇರ್ತಕ್ಕಂಥ ಅವರವರ ಮನೆಗೆ ಏನು ಬೇಕಾದ ಪದಾರ್ಥಗಳನ್ನು ಮಾಡಿಕೊಡ್ತಕ್ಕಂಥವ್ರು, ವಿಶ್ವದಲ್ಲಿ ಎಲ್ಲ ಸಮಾಜವಾಗಿ ಒಂದುಗೂಡಿಗೊಳಿಸ್ತಕ್ಕಂಥವ್ರು ಯಾರಾದ್ರೆ ಅವರು ವಿಶ್ವಕರ್ಮರು ಅಂತ ಹೇಳ್ಬೋದು ಇವತ್ತಿನ ದಿವಸ.
ಓಂ ನಮೋ ವಿಶ್ವಕರ್ಮ ಪರಬ್ರಹ್ಮ ನಮಃ. ಪರಮ ಪೂಜ್ಯ ಶ್ರೀ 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 ಬ್ರಹ್ಮಲೀನ ಗುರುನಾಥೇಂದ್ರ ಮಹಾಸ್ವಾಮಿಗಳ ಕೃಪಾ ಆಶೀರ್ವಾದದಿಂದ, ಪರಮಪೂಜ್ಯ ಶ್ರೀ ಶ್ರೀ ಶ್ರೀನಿವಾಸ ಮಹಾಸ್ವಾಮಿಗಳ ಅವರ ಒಂದು ಆಶೀರ್ವಾದದಿಂದ, ಬೀದರ್ ಜಿಲ್ಲಾ ವಿಶ್ವಕರ್ಮ ಸಮಾಜ ಸಮಿತಿಯಿಂದ ಇಂದು 17 ಸೆಪ್ಟೆಂಬರ್ 2025ರಂದು ಒಂದು ವಿಶ್ವಕರ್ಮ ಮಹಾಪೂಜಾ ಜಯಂತ್ಯೋತ್ಸವ ಕಾರ್ಯಕ್ರಮ ಗಣ್ಯರ ಸಮ್ಮುಖದಲ್ಲಿ, ಪರಮ ಪೂಜ್ಯ ಗುರುಗಳ ಸಮ್ಮುಖದಲ್ಲಿ ಇವತ್ತೊಂದು ವಿಜೃಂಭಣೆಯಿಂದ ಆಗಿದೆ. ಈ ಕಾರ್ಯಕ್ರಮ ಆಗಬೇಕಾದ್ರೆ ಸುಮ್ಮನೆ ಇಲ್ಲ. ಬೀದರ್ ಜಿಲ್ಲಾ ವಿಶ್ವಕರ್ಮ ಸಮಾಜದ ಅಧ್ಯಕ್ಷರು ಹಾಗೂ ಸಮಸ್ತ ಪದಾಧಿಕಾರಿಗಳು ಕೂಡ ನಮಗೆ ಒಂದು ಸಾಥ್ ಕೊಟ್ಟಿದ್ದಾರೆ. ಅದ್ರ ಜೊತೆ ಬೀದರ್ ಜಿಲ್ಲಾ ವಿಶ್ವಕರ್ಮ ಕಾರ್ಪೆಂಟರ್ ಯೂನಿಯನ್ ಅಧ್ಯಕ್ಷರಾದ ಸುರೇಶ್ ವಿಶ್ವಕರ್ಮ ಅವರಾಗಲಿ, ರಮೇಶ್ ಜಾಂಪಡ್ ಅವರಾಗಲಿ, ಉಮೇಶ್ ವಿಶ್ವಕರ್ಮ ಅವರಾಗಲಿ ಹಾಗೂ ತಾಲೂಕುಗಳಿಂದ ಬಂದಂತ ಎಲ್ಲ ಅಧ್ಯಕ್ಷರುಗಳು ಕೂಡ ಇವತ್ತು ತಾವು ಅವರು ಒಂದು ಇವತ್ತೊಂದು ಅವ್ರು ತೋರಿಸ್ಕೊಟ್ಟಿದ್ದಾರೆ. ಇವತ್ತೊಂದು ವಿಶ್ವಕರ್ಮ ಎಷ್ಟೇ ಮಳೆ ಇದ್ರೂ ಕೂಡ ನಾವೊಂದು ವಿಶ್ವಕರ್ಮ ಜಯಂತಿ ಮಾಡ್ಬೇಕನ್ನೋ ಒಂದು ಉದ್ದೇಶದಿಂದ ಇವತ್ತೊಂದು ಅವ್ರು ತೋರಿಸ್ಕೊಟ್ಟಿದ್ದಾರೆ. ಎಲ್ಲ ನಮ್ಮ ಬಳಗ ಆಗಿರ್ಬೋದು, ಸಮಾಜ ಆಗಿರ್ಬೋದು ಹಾಗೂ OBC ಘಟಕದಿಂದ ಬಂದಂತ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳಿಗೂ ಧನ್ಯವಾದ ಹೇಳ ಬಯಸ್ತೀನಿ. ಯಾಕಂದ್ರೆ ಈ ವಿಶ್ವಕರ್ಮ ಜಯಂತಿ ನಮ್ದು ಸೆಂಟ್ರಲ್ ಇಂದ ಕೂಡ ನಮಗೆ ವಿಶ್ವಕರ್ಮ ಸೆಪ್ಟೆಂಬರ್ 2025ರಿಂದ ಕಂಟಿನ್ಯೂ ಮಾಡ್ತಾ ಇದ್ದಾರೆ. ಇದೇ ಒಂದು ಕಾರ್ಯಕ್ರಮ ರೆಗ್ಯುಲರ್ ಆಗ್ತಾ ಇದೆ, ಮತ್ತೆ ಸಾಥ್ ಕೊಡ್ತಾ ಇದ್ದಾರೆ. ಈ ಕಾರ್ಯಕ್ರಮಕ್ಕೆ ಈಗ ಜನಗಣತಿ ಒಂದು ಬಂದಿದೆ. ಈ ಜನಗಣತಿ ಬಂದಾಗ ನಮ್ಮಲ್ಲಿ ವಿಶ್ವಕರ್ಮ ಬಾಂಧವರಲ್ಲಿ ಒಂದೇ ಒಂದು ಕೇಳ್ಕೊತೀನಿ ನಾನು. ನಮ್ಮ ಹತ್ರ ಪಂಚಕುಲ ಕಸುಬುಗಳಿದೆ. ಒಂದು ವಿಶ್ವಕರ್ಮ ಅಂತ ಕರಿತೀವಿ ನಾವು, ಸೋನಾರ್ ಅಂತ ಕರಿತೀವಿ ನಾವು, ಪತ್ತಾರ್ ಅಂತ ಕರಿತೀವಿ. ಆದ್ರೆ ಈ ಜನಗಣತಿಯಲ್ಲಿ ತಾವು ನೀವು ಮೇನ್ ಕಾಸ್ಟ್ ಏನಿದೆ ಅಂದ್ರೆ ಅದು ವಿಶ್ವಕರ್ಮ ಅಂತ ಬರೆಸ್ಬೇಕು. ಯಾಕಂದ್ರೆ 5 ನಮ್ಮ ಕುಲಕಸುಬುಗಳು ಇರುವ ಕಾರಣದಿಂದ ನಮ್ಮ ಒಂದು ಎಷ್ಟು ಜನಸಂಖ್ಯೆ ಇದೆ ಅಂತ ಆಧಾರ ಗೊತ್ತಾಗ್ತಾ ಇಲ್ಲ. ಆ ಕಾರಣದಿಂದ ಇದು ಒಂದು ವಿಶ್ವಕರ್ಮ ಅಂತ ಪ್ರತಿಯೊಬ್ಬರು ಕೂಡ ಬರ್ಸ್ಬೇಕು. ಯಾಕಂದ್ರೆ ಇದು ಒಂದು ಗುರುಗಳ ಆದೇಶ ಇದೆ. ಆ ಆದೇಶ ಪ್ರಕಾರ ನಾವು ಮಾಡ್ಕೊಂಡು ಹೋಗ್ಬೇಕಾಗುತ್ತೆ. ಒಂದು ಈ ಜಯಂತಿ ಮಾಡೋಕ್ಕಿಂತ ಮುಂಚೆ ನಾವು ಒಂದು ರಂಗೋಲಿ ಹಾಗೂ ಚಿತ್ರಕಲೆ ಸ್ಪರ್ಧೆ ಮಾಡಿದ್ದೀವಿ ಸೆಪ್ಟೆಂಬರ್ 7ನೇ ತಾರೀಕಿಗೆ. ಅದನ್ನು ಕೂಡ ಒಂದು ಫಸ್ಟ್, ಸೆಕೆಂಡ್, ಥರ್ಡ್ ಅಂತ ಆಯ್ಕೆ ಮಾಡಿದ್ದೀವಿ. ಅದರ ಜೊತೆನೂ ಕೂಡ ವಾಸು ಆಸ್ಪತ್ರೆಯಿಂದ ನಾವು ಹೆಲ್ತ್ ಫ್ರೀ ಕ್ಯಾಂಪ್ ಇಟ್ಟಿದ್ದೀವಿ. ವಿಶ್ವಕರ್ಮ ಜಯಂತಿ ಅಂಗವಾಗಿ ಅವರು ಹೆಲ್ತ್ ಫ್ರೀ ಕ್ಯಾಂಪ್ ಕೊಟ್ಟಿದ್ದಾರೆ. ಒಂದು ಆರ್ಥೋಪೆಡಿಕ್ ಆದ ಆಗಿಂತ ಡಾಕ್ಟರ್ ಅರುಣ್ ಕುಮಾರ್ ಸರ್ ಅವರು ಬಂದಿರೋ ಡೈರೆಕ್ಟ್ ಆಗಿ. ಆಮೇಲೆ ನಮಗೆ ಬ್ಲಡ್ ಗ್ರೂಪ್ ಚೆಕಪ್ ಮಾಡಿದ್ದಾರೆ. ಆಮೇಲೆ ಅವರು ನಮಗೆ ಕೈಕಾಲು ನೋವುಗಳನ್ನ ಯಾವ ರೀತಿ ಮಾಡ್ಕೋಬೇಕು ಚೆಕಪ್ಗೆ ಅದನ್ನು ಫ್ರೀ ಮಾಡಿದ್ದಾರೆ. ಕಣ್ಣಿನ ಪೂಜಾ I care centre ಇಂದ ಕಣ್ಣಿನ ಆಸ್ಪತ್ರೆಗಳು ಅದು ಕೂಡ ನಮಗೆ ಫ್ರೀ ಚೆಕಪ್ ಕೂಡ ಮಾಡಿದ್ದಾರೆ ವಾಸು ಆಸ್ಪತ್ರೆಯಿಂದ. ಅದ್ರ ಆದ್ಮೇಲೆ ನಾವು ಬೈಕ್ ರ್ಯಾಲಿ ಒಂದು ಕೂಡ ಮಾಡಿದ್ದೀವಿ. ಬೈಕ್ ರ್ಯಾಲಿಯಲ್ಲಿ ಮೇನ್ ಕಾನ್ಸೆಪ್ಟ್ ಏನಿದೆ ಅಂದ್ರೆ ನಮಗೆ ಸುಮಾರು ಬೀದರ್ನಲ್ಲಿ ಆಕ್ಸಿಡೆಂಟ್ ಆಗ್ತದೆ. ಹೆಲ್ಮೆಟ್ ಕಾರಣ ಇಲ್ಲದ ಕಾರಣ ಆಕ್ಸಿಡೆಂಟ್ ಆಗ್ತದೆ. ಅದರಲ್ಲೂ ಕೂಡ ಒಂದು ಯಂಗ್ಸ್ಟರ್ ವಿತೌಟ್ ಹೆಲ್ಮೆಟ್ ಇಲ್ಲದೇ ಓಡಾಡ್ತಾ ಇದ್ದಾರೆ. ಅದ್ರ ಸಲುವಾಗಿ ನಾವು ಈ ಬೈಕ್ ರ್ಯಾಲಿಯನ್ನ ಹೆಲ್ಮೆಟ್ ಕಡ್ಡಾಯ ಮಾಡ್ಬೇಕಂತೇಳಿ ಈ ವಿಶ್ವಕರ್ಮ ಜಯಂತಿ ಅಂಗವಾಗಿ ಒಂದು ಮೆರವಣಿಗೆ ಮುಖಾಂತರ ತಾಯಿ ದೇವಸ್ಥಾನ ಕಾಳಿಕಾದೇವಿ ದೇವಸ್ಥಾನದಿಂದ ಬೀದರ್ ಬಸ್ ಸ್ಟ್ಯಾಂಡ್ ಹಿಂದ್ಗಡೆ ಏನ್ ದೇವಸ್ಥಾನ ಇದೆಯಲ್ಲ, ಅಲ್ಲಿಂದ ಮೌನೇಶ್ವರ ದೇವಸ್ಥಾನ ಒಂದು ಬೈಕ್ ರ್ಯಾಲಿ ಕೂಡ ಮಾಡಿದ್ವಿ. ಅದು ನಮ್ಮ ಪೂರಾ ಬೀದರ್ ಜಿಲ್ಲಾ ವಿಶ್ವಕರ್ಮ ಸಮಾಜದ ಎಲ್ಲಾ ತಾಲೂಕುಗಳ ಮುಖಂಡರು ಬಂದಿದ್ರು. ಇವತ್ತು ಕೂಡ ಎಲ್ಲಾ ತಾಲೂಕದಿಂದ ಎಲ್ಲಾ ಅಧ್ಯಕ್ಷರಿಗೂ ಒಂದೇ ಬಯಸ್ತೀನಿ ನಾನು, ತಮ್ಮೆಲ್ಲರಿಗೂ ಬೀದರ್ ಜಿಲ್ಲಾ ವಿಶ್ವಕರ್ಮ ಸಮಾಜ ವತಿಯಿಂದ ಅವರಿಗೆ ಹೃದಯಪೂರ್ವಕ ಧನ್ಯವಾದ ಬಯಸ್ತೇನೆ. ಯಾಕಂದ್ರೆ ಈ ಕಾರ್ಯಕ್ರಮ ಹಿಂಗ್ ಆಗ್ಬೇಕಾದ್ರೆ ಒಬ್ಬರಿಂದ ಸಾಧ್ಯ ಇಲ್ಲ. ಬೀದರ್ ಜಿಲ್ಲಾ ವಿಶ್ವಕರ್ಮ ಸಮಾಜದ ಅಧ್ಯಕ್ಷರಾಗಿರ್ಬೋದು, ಮಹೇಶ್ ಪಂಚಾಳ್ ಆಗಿರ್ಬೋದು, ಮೌನೇಶ್ವರ ದೇವಸ್ಥಾನ ಅಧ್ಯಕ್ಷರಾಗಿರ್ಬೋದು, ಅಥವಾ ಧರ್ಮವರ್ಧಿನಿ ಸಂಘದ ಅಧ್ಯಕ್ಷರಾಗಿರ್ಬೋದು, ನಮ್ಮ ಆಮೇಲೆ ಕಾಳಿಕಾ ದೇವಸ್ಥಾನ ಅಧ್ಯಕ್ಷರಾಗಿರ್ಬೋದು. ಯಾಕಂದ್ರೆ ಪ್ರತಿಯೊಬ್ಬರದು ಇದರಲ್ಲಿ ಪಾತ್ರ ಇದೆ, ಒಬ್ಬರ ಪಾತ್ರ ಇಲ್ಲ. ಯಾಕಂದ್ರೆ ನಾವು ಹೇಳಿದಾಗ ಪ್ರತಿಯೊಬ್ಬರು ಕೂಡ ಫೋನ್ ಮಾಡಿ ಹೇಳಿದ್ರು. ಅದರಲ್ಲೂ ಕೂಡ ಮಹಾದೇವ ಆಚಾರ್ಯರು ಕೂಡ ಇವತ್ತಿಗೂ ನಮಗೆ ವಿಡಿಯೋ ಮುಖಾಂತರ ಎಲ್ಲರೂ ಬರಲೇಬೇಕಂತ ಹೇಳಿದ್ದಾರೆ. ಇವತ್ತು ಒಂದು ಚೇರ್ಗಳು ನಮ್ಗೆ ಖಾಲಿ ಇರಲಿಲ್ಲ. ಇದೇ ತರ ಒಂದು ಸತ್ಕಾರ ಇರಲಿ, ನಮ್ಮ ವಿಶ್ವಕರ್ಮ ಸಮಾಜದ ಎಲ್ಲ ಪಂಚಕುಲಗಳು ಎಲ್ಲ ಸಮಾಜಕ್ಕೂ ನಾಂದಿ ಆಗ್ಲಿ ಅಂತೇಳಿ ಈ ಮೀಡಿಯಾ ಮುಖಾಂತರ ನಾನು ಹೇಳಕ್ ಬಯಸ್ತೀನಿ. ಧನ್ಯವಾದಗಳು.
ಇವತ್ತಿನ ದಿವಸ ಬೀದರ್ ನಗರದಲ್ಲಿ ಹಮ್ಮಿಕೊಂಡಿರ್ತಕ್ಕಂಥ ಭಗವಾನ್ ವಿಶ್ವಕರ್ಮ ಪೂಜಾ ಮಹೋತ್ಸವ ಅರ್ಥಾತ್ ವಿಶ್ವಕರ್ಮ ಜಯಂತಿ ಅಂತಕ್ಕಂಥ ಕಾರ್ಯಕ್ರಮ ಜಿಲ್ಲಾಡಳಿತ ಮತ್ತು ಕನ್ನಡ ಸಂಸ್ಕೃತಿ ಇಲಾಖೆ, ಪಂಚಾಯತ್ ರಾಜ್ ಕಡೆಯಿಂದ ಮತ್ತು ಹಾಗೂ ವಿಶ್ವಕರ್ಮ ಸಮಾಜ ಅಧ್ಯಕ್ಷರಂತ ಮಹೇಶ್ ಪಂಚ ಅವರ ಪದಾಧಿಕಾರಿಗಳನ್ನು ಒಳಗೊಂಡು ಇವತ್ತು ಬಹಳ ವಿಜೃಂಭಣೆಯಿಂದ ಮಾಡಿರ್ತಕ್ಕಂಥ ಈ ವಿಶ್ವಕರ್ಮ ಜಯಂತಿ ಮತ್ತು ಮೆರವಣಿಗೆ ನೋಡಿದಾಗ ಬಹುಶಃ ಈ ಭಾಗದಲ್ಲಿ ಅಷ್ಟೇ ಅಲ್ಲ, ಇಲ್ಲಿ ಸಂಘಟನೆ ಆಗಿದ್ದು ನೋಡಿಕೊಂಡು ಈ ಮುಖಾಂತರವಾಗಿ ಎಲ್ಲ ಜಿಲ್ಲಾ ಮಟ್ಟದಲ್ಲಿ ಎಲ್ಲ ತಾಲೂಕಿನಲ್ಲಿ ನಮ್ಮ ವಿಶ್ವಕರ್ಮ ಜನಾಂಗ ಒಗ್ಗಟ್ಟಾಗಬೇಕು ಅಂತಕ್ಕಂಥ ಒಂದು ಮಾದರಿ ಮತ್ತು ಬೀದರ್ ಜಿಲ್ಲೆಯಿಂದ ಹಮ್ಮಿಕೊಂಡಿರ್ತಕ್ಕಂಥ ನೋಡಿದಾಗ ಭಾಳ ಸಂತೋಷ ಅನಿಸ್ತದೆ. ಯಾವತ್ತೂ ಒಂದು ಕಾರ್ಯಕ್ರಮ ವಿಶ್ವಕರ್ಮ ಜಯಂತಿ ಒಂದು ನಿಮಿತ್ತ ಮಾತ್ರ, ಆದರೆ ಎಲ್ಲರನ್ನೂ ಒಗ್ಗಟ್ಟುಗೂಡಿಸ್ಬೇಕಂಥದ್ದು. ನಿಮ್ಮ ತಾಲೂಕದಲ್ಲಿ, ಗ್ರಾಮದಲ್ಲಿ, ಹೋಬಳಿಯಲ್ಲಿ ಏನಾದರೂ ಇದ್ರೂ ಸಹಿತ ಅದನ್ನೆಲ್ಲನೂ ಬದಿಗೊತ್ತಿ ಮತ್ತು ಜಿಲ್ಲಾ ಮಟ್ಟದಲ್ಲಿ ಎಲ್ಲರೂ ಬರಬೇಕು. ಎಲ್ಲರೂ ಒಂದೇ ವೇದಿಕೆಯಲ್ಲಿ ಕುಳಿತುಕೊಂಡಾಗ ಮಾತ್ರ ಪಂಚಬ್ರಹ್ಮರು ಒಂದಾಗಬೇಕಂತಕ್ಕಂಥದ್ದೇ ಬಹಳ ವಿಶೇಷವಾಗಿರ್ತಕ್ಕಂಥ ಇವತ್ತು ವಿಶ್ವಕರ್ಮ ಜಯಂತಿಯ ಒಂದು ಸಾರಾಂಶ. ಅದಕ್ಕಾಗಿ ಇವತ್ತು ಪಂಚವೃತ್ತಿಗಳನ್ನ ಮಾಡ್ತಕ್ಕಂಥ ಬಡಗರಾಗಿರ್ಬೋದು, ಕಂಬಾರಿಕೆ ಆಗಿರ್ಬೋದು, ಅಕ್ಕ ಸಾಲಿಗರಾಗಿರ್ಬೋದು, ಕಂಚಗರಾಗಿರ್ಬೋದು ಮತ್ತು ಶಿಲ್ಪಿಗಳು ಯಾರು ಇದ್ದರೂ ಸಹಿತ ಅವರು ಪಂಚಮುಖ ಬ್ರಹ್ಮ ವಿಶ್ವಕರ್ಮ ಮುಖದಿಂದ ಹಬ್ಬಿಸಿರ್ತಕ್ಕಂಥ ಪಂಚಬ್ರಹ್ಮರ ಹೊರತು ಅವ್ರು ಬೇರೆ ಯಾರು ಅಲ್ಲ. ಎಲ್ಲರೂ ಅಣ್ಣ ತಮ್ಮಂದ್ರೆ. ಅದಕ್ಕಾಗಿ ಎಲ್ಲರೂ ಒಗ್ಗಟ್ಟಾದಾಗ ಮಾತ್ರ ಇಡೀ ವಿಶ್ವವನ್ನೇ ಅಲ್ಲಾಡಿಸ್ತಕ್ಕಂಥ ಶಕ್ತಿ ಕೊಡ್ತಾನೆ ಭಗವಾನ್ ವಿಶ್ವಕರ್ಮ ಅಂತಕ್ಕಂಥ ಮಾತನ್ನು ಹೇಳುತ್ತಾ ತಮಗೆಲ್ಲರೂ ಸಹಿತ ಶುಭವಾಗಲಿ. ಪೂಜ್ಯ ಶ್ರೀ ಶ್ರೀನಿವಾಸ ಮಹಾಸ್ವಾಮಿಗಳು, ವಿಶ್ವಕರ್ಮ ಏಕದಂಡಿ ಮಠ, ಮಹಾಸಂಸ್ಥಾನ ಯಾದಗಿರಿ ಮತ್ತು ಕಲಬುರಗಿ, ಉಮನಮ.
ವಿಶ್ವಕರ್ಮ ಸಮಾಜ ಸಮಿತಿ ವತಿಯಿಂದ ಅಧ್ಯಕ್ಷರು ಹಾಗೂ ಮತ್ತು ನಮ್ಮದು ಪದಾಧಿಕಾರಿಗಳು, ಗೌರವ ಅಧ್ಯಕ್ಷರು ಏನು ಶ್ರೀನಿವಾಸ, ನಮ್ಮದು ಎಲ್ಲ ಮೆಂಬರ್ಸ್ ಏನಿದ್ದಾರೆ, ಎಲ್ಲರೂ ಮನವಿ ಏನು ಮಾಡ್ಕೋತಾರೆ ಅಂದ್ರೆ, ಇಂಥ ಮಳೆ ಬಂದರೂ ಕೂಡ ಎಲ್ಲ ಸಮಾಜ ಗಣ್ಯ ವ್ಯಕ್ತಿಗಳು, ಮಕ್ಕಳು, ಹೆಣ್ಣುಮಕ್ಕಳು ಎಲ್ಲರೂ ಏನು ಈ ಜಯಂತಿಗೆ ಸಕ್ಸಸ್ ಮಾಡೋ ಕಡೆ ಏನು ಬಂದಾರ, ಅವ್ರಿಗೆಲ್ಲ ಧನ್ಯವಾದ ಹೇಳ್ತೀನಿ ಸಮಾಜ ವತಿಯಿಂದ.
ನಿಮ್ಮ ಹೆಸರು?
ಮಹೇಶ್ ಪಂಚಾಳ್, ವಿಶ್ವಕರ್ಮ ಸಮಾಜ ಜಿಲ್ಲಾ ಅಧ್ಯಕ್ಷರು ಅಂತಿಲ್ಲ, ಸಮಾಜ ಒಂದು ಸಾಮಾನ್ಯ ಕಾರ್ಯಕರ್ತ ಇದ್ದೀನಿ ನಾನು.